ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News.
ಸ್ವಲ್ಪ ಎದೆ ತಟ್ಟಿ ಹೇಳ್ಬೇಕಾಗಿರುವಂತ ಸಂದರ್ಭ ಇದು. ಯಾಕೆ ಅಂತಂದ್ರೆ ಕಳೆದ ಒಂದು ವರ್ಷದಿಂದ ಈ ಸರ್ಕಾರ ನಮ್ಮನ್ನ ಸತಾಯಿಸ್ತಾ ಇದೆ, ಸತಾಯಿಸ್ತಾ ಇದೆ, ಸತಾಯಿಸ್ತಾ ಇದೆ. ಒಳ ಮೀಸಲಾತಿಯನ್ನ ಸಂಪೂರ್ಣವಾಗಿ ಜಾರಿಗೊಳಿಸದೆ ಎಷ್ಟು ನಾಟಕಗಳನ್ನ ಆಡ್ತಾ ಇದೆ ಅಂತಂದ್ರೆ, ಬಹುಶಃ ಇದು ಮಾದಿಗ ಸಮುದಾಯ ಅಲ್ಲದೆ ಬೇರೆ ಯಾವ್ದಾದ್ರೂ ಸಮುದಾಯಕ್ಕೆ ಈ ರೀತಿಯಾದಂತಹ ನೋವನ್ನು ಏನಾದ್ರು ಕೊಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಸರ್ಕಾರದ ಮೇಲೆ ಅಕ್ಷರಶಃ ಯುದ್ಧವನ್ನೇ ಮಾಡಿರೋರು ಅಥವಾ ದಂಗೆ ಎದ್ದಿರೋರು. ಇದು ನಾವು ಸಂತೋಷ ಪಡ್ಬೇಕಾಗಿರುವಂತ ವಿಚಾರನ ಅಥವಾ ದುಃಖ ಪಡ್ಬೇಕಾಗಿರೋ ವಿಚಾರನ ಗೊತ್ತಿಲ್ಲ. ಕಳೆದ ಮೂವತ್ತೈದು ವರ್ಷಗಳಿಂದ ಈ ಹೋರಾಟವನ್ನ ಕಾಯ್ಕೊಂಡು ಬಂದಿದ್ದೀವಿ ಅಂತ ಎದೆ ತಟ್ಟಿ ಹೇಳ್ಕೋಬೇಕಾ, ಅಥವಾ ಮೂವತ್ತೈದು ವರ್ಷ ಆದ್ರೂ ಕೂಡ ರಿಸಲ್ಟ್ ತಗೊಳಕ್ ಆಗ್ಲಿಲ್ಲ ನಾವು ಹೇಡಿಗಳು ಅಂತ ನಾವು ತಾವು ತಲೆ ತಗ್ಸ್ಕೊಂಡು ನಿಂತ್ಕೋಬೇಕಾ? ಈ ಎರಡರಲ್ಲಿ ಏನ್ ಮಾಡ್ಬೇಕು ಅಂತ ನನಗಿನ್ನು ಈಗಲೂ ಅರ್ಥ ಆಗ್ತಾ ಇಲ್ಲ. ಆಗ್ಲೇ ಸಮಾಜ ಕಲ್ಯಾಣ ಇಲಾಖೆಯ ಆ ವ್ಯಕ್ತಿ, ಆ ವ್ಯಕ್ತಿ, ಆ ವ್ಯಕ್ತಿ ಅಂತಿದ್ರಿ. ಯಾವ ವ್ಯಕ್ತಿ? ಮಾದಿಗರ ಮನೆ ಹಾಳ ಎಚ್ ಸಿ ಮಹಾದೇವಪ್ಪ ಅಂತ ನೇರವಾಗಿ ಹೇಳಿ, ನೇರವಾಗಿ ಹೇಳಿ. ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸನ್ನಿಧಿಯಲ್ಲಿ ನಾವು ನಿಂತಿದ್ದೀವಿ, ಸುಳ್ಳನ್ನ ನಾವೇನು ಹೇಳ್ಬೇಕಾಗಿಲ್ಲ. ಸಚಿವ ಮಹಾದೇವಪ್ಪ ಮಾದಿಗ ಸಮುದಾಯದ ಮಕ್ಕಳ ಭವಿಷ್ಯದ ಜೊತೆ ಆಟ ಆಡ್ತಾ ಇದ್ದಾರೆ. ಸಚಿವ ಮಹಾದೇವಪ್ಪ ಮಾದಿಗ ಸಮುದಾಯದ ಸರ್ಕಾರಿ ನೌಕರರ ಭವಿಷ್ಯದ ಜೊತೆ ಆಟ ಆಡ್ತಾ ಇದ್ದಾರೆ. ಸಚಿವ ಮಹಾದೇವಪ್ಪ ಮಾದಿಗ ಸಮುದಾಯದ ನಿರುದ್ಯೋಗಿ ಯುವಕರ ಜೊತೆ ಬದುಕಲ್ಲಿಯೂ ಆಟ ಆಡ್ತಾ ಇದ್ದಾರೆ. ಇಂಥ ಒಬ್ಬ ಅವಿವೇಕಿ, ಅಯೋಗ್ಯ, ನಾಲಾಯಕ್, ಅಜ್ಞಾನಿ, ಮೂರ್ಖ ಈ ವ್ಯಕ್ತಿ ಈ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಆಗಿರುವಂತದ್ದು ನಮ್ಮೆಲ್ಲರ ದೌರ್ಭಾಗ್ಯ. ನಾವ್ ಹೇಳ್ತಾ ಇದೀವಿ ಸರ್ಕಾರಕ್ಕೆ ಕಟ್ಟ ಕಡೆ ಯುದ್ಧವನ್ನ ಘೋಷಣೆ ಮಾಡಿದೀವಿ ಅಂತ. ನೀವೆಷ್ಟು ಜನ ಬೆಳಗಾವಿಗೆ ಬರ್ತೀರಿ ಹೇಳಿ? ನೋಡಿ, ಎಲ್ಲ ಬರ್ತೀರಿ. ಮತ್ತೆ ನಾನಿಲ್ಲಿ ಮಾತಾಡ್ತಾ ಇರೋ ಮಾತನ್ನ ಈ ಫೇಸ್ಬುಕ್ಗಳ ಮೂಲಕ ಇಡೀ ದೇಶ ನೋಡ್ತಾ ಇದೆ. ಅದರಲ್ಲೂ ಕರ್ನಾಟಕದ ಮನೆ ಮನೆಗೂ ಕೂಡ ಈ ಸಂದೇಶ ತಲುಪ್ತಾನೇ ಇದೆ ನಿರಂತರವಾಗಿ. ನಾನು ಇಲ್ಲಿ ಮಾತಾಡೋದ್ರ ಮೂಲಕ, ಈ ಫೇಸ್ಬುಕ್ ಲೈವ್ಗಳ ಮೂಲಕ ಇಡೀ ಕರ್ನಾಟಕದ ಸಮಸ್ತ ಮಾದಿಗರಿಗೆ ಹೇಳ್ತಾ ಇದ್ದೀನಿ, ಇದು ಕಟ್ಟ ಕಡೆಯ ಯುದ್ಧ. ಈ ಬೆಳಗಾವಿ ಅಧಿವೇಶನದಲ್ಲಿ ಹನ್ನೊಂದನೇ ತಾರೀಕೇನು ಬಿಲ್ ಪಾಸ್ ಆಗುತ್ತೆ, ಆ ಬಿಲ್ನಲ್ಲಿ ಮಾದಿಗರಿಗೆ ನ್ಯಾಯವಾಗಿ ಸಿಗಬೇಕಾಗಿರುವಂತಹ ಎಲ್ಲ ಹಕ್ಕು ಅಧಿಕಾರಗಳು ಸಿಗದೆ ಹೋದ್ರೆ ಹೋರಾಟ ಹೋರಾಟ ಅಂತ ಇನ್ನ ಸಮಯವನ್ನು ವ್ಯರ್ಥ ಮಾಡಲ್ಲ. ನಿಮ್ಮ ಸರ್ಕಾರವನ್ನ, ನಿಮ್ಮ ಪಕ್ಷವನ್ನ ಬುಡ ಸಮೇತ ಕಿತ್ತು ಬಿಸಾಕುವಂತಹ, ನಿಮ್ಮನ್ನ ಸಮಾಧಿ ಮಾಡುವಂತ ಕೆಲಸವನ್ನ ಈ ಮಾದಿ ಸಮುದಾಯ ಮಾಡುತ್ತೆ ಅನ್ನೋ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ನೀಡಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸನ್ಮಾನ್ಯ ಸಿದ್ದರಾಮಯ್ಯನವರು ಕೇಳ್ಕೊಳ್ಳೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಬಹಳ ಒಳ್ಳೆ ಕೆಲಸಗಳನ್ನ ಮಾಡ್ತೀರಿ ನೀವು, ಅಹಿಂದ ನಾಯಕ ಅಂತ ಅನ್ಸ್ಕೊಂಡಿದ್ದೀರಿ. ಈ ನೆಲದ ಅಹಿಂದ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಸಮುದಾಯಗಳ ನೇತಾರ ಅಂತ ಕರ್ಸ್ಕೊಂಡಿದ್ದೀರಿ. ಯಕಶ್ಚಿತ್ ಒಬ್ಬ ಮಹಾದೇವಪ್ಪನ ಮಾತಿಗೆ ಬಲಿಯಾಗಿ ನಿಮ್ಮನ್ನೂ ಕೂಡ ನೀವು ಸಮಾಧಿ ಮಾಡ್ಕೊಳ್ತೀರಿ, ನಿಮ್ಮ ಪಕ್ಷವನ್ನ ನಾಶ ಮಾಡ್ತೀರಿ, ನಿಮ್ಮ ಸರ್ಕಾರ ಮತ್ತೆ ಯಾವತ್ತೂ ಕೂಡ ಜೀವಂತವಾಗಿ ಈ ಕರ್ನಾಟಕದಲ್ಲಿ ಬರೋದಿಲ್ಲ, ಇರೋದಿಲ್ಲ. ಅಂತ ದಿವಸವನ್ನ ಈ ಮಾದಿಗ ಸಮುದಾಯ ಸೃಷ್ಟಿ ಮಾಡ್ಬೇಕಾಗ್ತದೆ. ಬಂಧುಗಳೇ, ಈ ರಾಜ್ಯದ ಇನ್ನೂರ ಇಪ್ಪತ್ತ ನಾಲ್ಕು ಕ್ಷೇತ್ರದಲ್ಲಿ ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಕೂಡ ಕನಿಷ್ಠ ಇಪ್ಪತ್ತು ಸಾವಿರಕ್ಕಿಂತ ಕಮ್ಮಿ ಪಾಪ್ಯುಲೇಷನ್ ಏನು ಮಾದಿಗರದಿಲ್ಲದೆ ಇಲ್ಲ, ಹೌದಾ? ಕನಿಷ್ಠ ಇಪ್ಪತ್ತು ಸಾವಿರ ಇದ್ದೀವಿ. ಅತಿ ಹೆಚ್ಚು ಅಂದ್ರೆ ಒಂದು ಲಕ್ಷ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಇದ್ದೀವಿ. ಪುಲಕೇಶಿ ನಗರ, ಮಹದೇವಪುರ, ಬೆಂಗಳೂರಿನಲ್ಲಿ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷ, ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಮಾದಿಗರಿದ್ದಾರೆ. ಇನ್ನು ತುಂಬಾ ಕಮ್ಮಿ ಅಂತಂದ್ರೂ ಕೂಡ ಇಪ್ಪತ್ತು ಸಾವಿರಕ್ಕಿಂತ ಕಮ್ಮಿ ಏನಿಲ್ಲದೆ ಇಲ್ಲ. ನೀವು ಚುನಾವಣೆಗಳ ಸಂದರ್ಭದಲ್ಲಿ ಸೋಲೋದು ಅಥವಾ ಗೆಲ್ಲೋದು ಎಷ್ಟು ಓಟ್ಗಳ ಅಂತರದಿಂದ? ಐದ್ನೂರು, ಎರಡ್ ಸಾವಿರ, ನೂರು, ಐದ್ ಸಾವಿರ, ಇಷ್ಟರಲ್ಲೇ ಹೆಚ್ಚು ಜನ ಗೆಲ್ಲೋದು ಮತ್ತು ಸೋಲುವಂಥದ್ದು ಇಷ್ಟೇ ಅಂತರದಲ್ಲಿ. ನಾವು ಈ ಸಾರಿ ಈ ಮನೆಹಾಳ ಮಾದಿಗರ ಮನೆಹಾಳ ಎಚ್ ಸಿ ಮಹದೇವಪ್ಪನ ಕಾರಣಕ್ಕೆ, ಈ ಮಾದಿಗರ ಮನೆಹಾಳ ಎಚ್ ಸಿ ಮಹದೇವಪ್ಪ ಮಾದಿಗರಿಗೆ ಮಾಡ್ತಾ ಇರೋ ಅನ್ಯಾಯದ ವಿರುದ್ಧ ನಾವು ಈ ಸಾರಿ ತೊಡೆ ತಟ್ಟಿ ಈ ಸರ್ಕಾರವನ್ನ ಕೆಡವುತ್ತೀವಿ ಅಂತಂದ್ರೆ ನಮ್ಮನ್ನ ತಡೆಯೋದಕ್ಕೆ ಯಾವನ ಕೈಲೂ ಸಾಧ್ಯ ಇಲ್ಲ. ಹಾಗಾಗಿ ಕಟ್ಟ ಕಡೆದಾಗಿ ಎಚ್ಚರಿಕೆಯನ್ನು ಕೊಡ್ತಾ ಈ ಯುದ್ಧವನ್ನ ಘೋಷಣೆ ಮಾಡಿದೀವಿ. ಎಲ್ಲ ಬಂಧುಗಳು, ಎಲ್ಲ ನೌಕರ ಬಂಧುಗಳು, ಎಲ್ಲ ವಿದ್ಯಾರ್ಥಿ ಮಿತ್ರರು, ಎಲ್ಲ ನಿರುದ್ಯೋಗಿ ಯುವಕರು ಈ ಡಿಸೆಂಬರ್ ಹನ್ನೊಂದನೇ ತಾರೀಕು ಬೆಳಗಾವಿಗೆ ಬರಲೇಬೇಕು. ಡಿಸೆಂಬರ್ ಹನ್ನೊಂದು ಮಾದಿಗರ ಪಾಲಿನ ಕರಾಳ ದಿನಾಚರಣೆ. ಗೊತ್ತಿದೆ ಯಾಕೆ ಅಂತ? ಇದೇ ಡಿಸೆಂಬರ್ ಹನ್ನೊಂದು ಎರಡ್ ಸಾವಿರದ ಹದಿನಾರರಲ್ಲಿ, ಎರಡ್ ಸಾವಿರದ ಹನ್ನೊಂದ ಎರಡ್ ಸಾವಿರದ ಹನ್ನೊಂದು ಇದೇ ಡಿಸೆಂಬರ್ ಇಲ್ಲಿ ಬೆಳಗಾವಿಯ ಸುವರ್ಣಸೌಧದ ಮುಂದೆ ಮಾದಿಗರಿಗೆ ಪೊಲೀಸ್ನವರು ಲಾಠಿ ಏಟ್ಗಳನ್ನ ಕೊಟ್ರು, ಬೂಟ್ ಏಟ್ಗಳನ್ನ ಕೊಟ್ರು, ಕೈ ಕಾಲು ಮುರಿದಾಕಿದ್ರು, ರಕ್ತ ಕೋಡಿ ಹರಿತು. ಅದೇ ಡಿಸೆಂಬರ್ ಹನ್ನೊಂದಕ್ಕೆ ಮತ್ತೆ ನಾವು ಬೆಳಗಾವಿಗೆ ಹೋಗ್ತಾ ಇದ್ದೀವಿ. ಈ ಸಾರಿ ನೀವಾ ಇಲ್ಲ ನಾವಾ? ಈ ಸರ್ಕಾರಕ್ಕೆ ತಾಕತ್ತಿದ್ರೆ ನಮ್ಮನ್ ತಡೀಲಿ, ಇಲ್ಲ ನಮಗ್ ತಾಕತ್ತಿದ್ರೆ ಈ ಸರ್ಕಾರವನ್ನು ಕೆಡು ಬಿಸಾಕ್ತೀವಿ ಮುಂದಿನ ಚುನಾವಣೆಯಲ್ಲಿ. ಹಂಗಾಗ್ಬಾರ್ದು. ಮುಂದಿನ ಚುನಾವಣೆಯಲ್ಲೂ ಕೂಡ ನಮಗೆ ನೀವು ಆಶೀರ್ವಾದ ಮಾಡಿ ಅಂತ ನೀವು ಈ ಸಮುದಾಯನ ಕೇಳೋದಾದ್ರೆ, ನಿಮ್ಗೆ ಮಾನ ಮರ್ಯಾದೆ ಅನ್ನೋದೇನಾದ್ರೂ ಇದ್ರೆ, ಕಳೆದ ಮೂವತ್ತೈದು ವರ್ಷಗಳಿಂದ ಈ ಸಮುದಾಯನ ವಂಚಿಸಿದ್ದೀವಲ್ಲ ಅನ್ನುವಂತಹ ಏನಾದ್ರೂ ಕನಿಷ್ಠ ಪ್ರಜ್ಞೆ ಇದ್ರೆ, ಈ ಅಧಿವೇಶನದಲ್ಲಿ ಎಲ್ಲ ಮೀಸಲಾತಿ ಎಲ್ಲೆಲ್ಲಿ ಅನ್ವಯಿಸುತ್ತೋ ಅಲ್ಲೆಲ್ಲವೂ ಕೂಡ ಒಳ ಮೀಸಲಾತಿ ಕೊಡಲೇಬೇಕು.
ಎಚ್ ಸಿ ಮಹದೇವಪ್ಪ ಮತ್ತು ಅವರ ಗ್ಯಾಂಗ್, ಅವರ ಕಳ್ಳರ ಗ್ಯಾಂಗ್ ಹೇಳುತ್ತೆ, ಒಳ ಮೀಸಲಾತಿ ಕೊಡೋದಕ್ಕೆ ಬರೋದು, ಒಳ ಮೀಸಲಾತಿಯಲ್ಲಿ ಪ್ರಮೋಷನ್ ಕೊಡೋಕೆ ಬರೋದಿಲ್ಲ, ಸಂವಿಧಾನದ ವಿರುದ್ಧ ಅಂತ. ಹಾಗಾದ್ರೆ ರಿಸರ್ವೇಶನ್ ಇನ್ ಪ್ರಮೋಷನ್ ಕೊಟ್ರಲ್ಲ, ಅದು ಸಂವಿಧಾನದ ವಿರುದ್ಧ ಅಲ್ವಾ? ರಿಸರ್ವೇಶನ್ ಇನ್ ಪ್ರಮೋಷನ್ ಸಂವಿಧಾನ ಬದ್ಧವಾಗಿದ್ರೆ ರಿಸರ್ವೇಶನ್ ಒಳ ಮೀಸಲಾತಿ ಕೂಡ ಕೊಡುವಂಥದ್ದು, ಪ್ರಮೋಷನ್ ಕೂಡ ಕೊಡುವಂಥದ್ದು ಸಂವಿಧಾನ ಬದ್ಧನೇ. ಕಾನೂನು ಬಾಬಾ ಸಾಹೇಬ್ ಅಂಬೇಡ್ಕರ್ ನಿನಗ್ ಮಾತ್ರ ಬೇರೆ ಒಂದು ತರ, ನನಗ್ ಮಾತ್ರ ಬೇರೆ ಒಂದು ತರ ಕೊಟ್ಟಿಲ್ಲ, ಇಬ್ರಿಗೂ ಒಂದೇ ತರನೇ ಕೊಟ್ಟಿರೋದು. ನೀವು ನಿಮ್ಮ ತಂದೆ ಹೇಳ್ಕೊಟ್ಟಂತಹ ಕಾನೂನುಗಳನ್ನ ತಗೊಂಬಂದು ಬಾಬಾ ಸಾಹೇಬ್ರ ಹೆಸರಿನಲ್ಲಿ ಇಲ್ಲಿ ಹೇಳಕ್ ಹೋಗ್ಬೇಡಿ, ಅದನ್ನ ಕೇಳಕ್ ಇಲ್ಲಿ ಯಾವನು ಗೂಬೆಗಳಿಲ್ಲ. ಎಚ್ ಸಿ ಮಹದೇವಪ್ಪ ಒಬ್ಬನ ಕಾರಣದಿಂದ ಇವತ್ತು ಒಂದು ವರ್ಷದಿಂದ ನಮ್ಮ ವಿದ್ಯಾರ್ಥಿಗಳು, ಆಮೇಲೆ ನಿನ್ನೆ ಒಬ್ಬ ಟೀಚರ್ ಫೋನ್ ಮಾಡ್ತಾರೆ, ಹೈಸ್ಕೂಲ್ ಟೀಚರ್ಗಳಿಗೆಲ್ಲ ಹೆಡ್ ಮಾಸ್ಟರ್ಗಳಾಗಿ ಪ್ರಮೋಷನ್ ಕೊಡ್ತಾ ಇದ್ದಾರೆ, ಅದರಲ್ಲಿ ಒಳ ಮೀಸಲಾತಿ ಪಾಲಿಸ್ತಾ ಇಲ್ವಂತೆ, ಒಳ ಮೀಸಲಾತಿ ಇಲ್ವಂತೆ. ಯಾಕೆ ಯಾಕಿಲ್ಲ ನೋಡೋಣ. ಆ ನೌಕರ ಬಂಧುಗಳಿಗೂ ಕೂಡ ಏನಾದ್ರೂ ಈ ಸಾರಿ ಇವರು ಅನ್ಯಾಯ ಮಾಡೋದಾದ್ರೆ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಮುಂದಿನ ಚುನಾವಣೆಯಲ್ಲಿ ಇವರಿಗೆ ಸಮಾಧಿ ತೋಡೋದೆ. ನೀವಿಲ್ಲಿ ಬಹುಶಃ ಕಾಂಗ್ರೆಸ್ನವರು ಇದ್ದೀರಿ, ಜೆ ಡಿ ಎಸ್ ನವರು ಇದ್ದೀರಿ, ಬಿಜೆಪಿ ಅವರು ಇದ್ದೀರಿ, ಎಲ್ಲಾ ಪಕ್ಷದವರು ಇದ್ದೀರಿ. ಆದ್ರೆ ನಿಮ್ಗೆ ಪಕ್ಷ ಮುಖ್ಯನಾ, ನಿಮ್ಮ ಮಕ್ಕಳ ಭವಿಷ್ಯ ಮುಖ್ಯನಾ ಹೇಳಿ? ನೀವು ಏನ್ ಮುಖ್ಯ ನಿಮಗೆ? ಈ ಸಾರಿ ಸಂಪೂರ್ಣವಾದಂತ ಒಳ ಮೀಸಲಾತಿ ಈ ಅಧಿವೇಶನದಲ್ಲಿ ಬರದೇ ಹೋದ್ರೆ ಮತ್ತೆ ಹೋರಾಟ ಹೋರಾಟ ಅಂತ ಹೋಗೋಣ, ಅಥವಾ ಇವ್ರಿಗೆ ಹೆಣ ಎತ್ತುವಂತ ಕೆಲಸವನ್ನ ನಾವು ಮಾಡೋಣ ಅಷ್ಟೇ. ಈ ಕಾಂಗ್ರೆಸ್ ಮಕ್ಕಳ ಭವಿಷ್ಯನೇ ಮುಖ್ಯ ಅನ್ನೋದಾದ್ರೆ ಇಂತಹ ನಯವಂಚಕ ಮಾದಿಗ ವಿರೋಧಿ ಸರ್ಕಾರವನ್ನ ತರೋದಕ್ಕೆ ನಮ್ಗೆ ಇಷ್ಟ ಇಲ್ಲ ಅನ್ನುವಂತ ಪ್ರಮಾಣವನ್ನ ನಾವು ಮಾಡ್ಬೇಕಾಗ್ತದೆ. ಹಾಗಾಗಿ ಹೌದು, ಬೇರೆ ಎಲ್ಲರೂ ಕೂಡ ಹೇಳ್ತಾರೆ. ಈಗ ಛಲವಾದಿ ಸಮುದಾಯದ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು, ನಾವ್ ಅನ್ಕೊಂಡಿದ್ವಿ ಅವರು ಇಡೀ ಸಮುದಾಯಗಳಿಗೆ ಎಲ್ಲ ಏನೋ ಕರ್ನಾಟಕಕ್ಕೆ ಮಹಾ ಸ್ವಾಮೀಜಿಗಳು.